ಈಗ ಡೊಳ್ಳು ಬಾರ್ಸೋದನ್ನ ನೋಡ್ರ, ಅದು ಕೂಡ ಜನಪದದ ಒಂದು ಪ್ರಕಾರ. ಈಗ ಅಲಾಯಿ ಕುಣಿತ ಕುಣಿತೀವಲ್ಲ ಮೊಹರಮಲ್ಲಿ, ಅದು ಕೂಡ ಜನಪದ ಪ್ರಕಾರದಲ್ಲಿ. ಆದ್ರೆ ಅದು ನಮ್ಮ ಭಾಗದ ಒಂದು ಜನಪದ ಸಾಹಿತ್ಯದ ಪ್ರಕಾರ. ಅಲ್ಲಿ ಕರಾವಳಿ ಭಾಗದಲ್ಲಿ ಯಕ್ಷಗಾನ, ದೊಡ್ಡಾಟ ಇಂಥವೆಲ್ಲವೂ ಕೂಡ ಆ ಒಂದು ಜನಪದ ಸಾಹಿತ್ಯದ ಪ್ರಕಾರ ಅಲ್ಲಿ ಕಂಡು ಬರ್ತವೆ. ಅವನ್ನೆಲ್ಲ ನೋಡಿದಾಗ ನಮ್ಗೆ ಅರ್ಥ ಆಗಂಗಿಲ್ಲ, ಅವನ್ನೆಲ್ಲ ನೋಡಿದಾಗ ನಮ್ಗೆ ಗೊತ್ತಾಗಲ್ಲ. ಆದ್ರೆ ಈ ಮೊಹರಂ ವೇಳೆಯಲ್ಲಿ ಏನಪ್ಪಾ ಅಂದ್ರೆ ಆ ಒಂದು ಡಪ್ಪಿನ ಸೌಂಡ್ ಇರುತ್ತಲ್ಲ, ಅದು ಬಡ್ದಾಗೆಲ್ಲ ನಮ್ಮ ಕಾಲು ಕುಣಿತಿರ್ತಾವ, ಕುಣಿತಿರ್ತಿಲ್ಲ ಕಾಲೆಲ್ಲ. ಅಂದ್ರೆ ಕರೆಕ್ಟ್ ಆಗಿ ಹೆಜ್ಜೆ ಹಾಕದೇ ಇರ್ತಕ್ಕಂಥ ವ್ಯಕ್ತಿ ಕೂಡ ಅಲ್ಲಿ ಹೆಜ್ಜೆಯನ್ನ ಹಾಕ್ತಾನೆ. ಅದಕ್ಕೆ ಆ ಒಂದು ಉತ್ಸಾಹವನ್ನ ಹೊರಗಡೆ ತಳ್ತಕ್ಕಂಥ ಒಂದು ಸ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸವನ್ನ ಜನಪದ ಸಾಹಿತ್ಯ ಮಾಡ್ತದೆ ಅಂತಕ್ಕಂಥ. ಹಾಗಾದ್ರೆ ಈ ಜನಪದಗಳು ಏನನ್ನ ತಿಳಿಸ್ಕೊಡ್ತವೆ ಅಂತಂದ್ರೆ ಆ ಒಂದು ಪ್ರದೇಶದ ಬದುಕನ್ನ, ಜನರ ಬದುಕನ್ನ ತಿಳಿಸ್ಕೊಡ್ತವೆ. ನಾವು ಯಾವ ಸಂದರ್ಭದಲ್ಲಿ ಸುಗ್ಗಿಯನ್ನ ಮಾಡ್ತೀವಿ, ಸಂಕ್ರಾಂತಿ ಬಂತಂದ್ರೆ ಸುಗ್ಗಿ ಮಾಡ್ತೀವಿ. ಆ ಸುಗ್ಗಿಯ ಸಂದರ್ಭದಲ್ಲಿ ಆ ಜನರು ತಮ್ಮ ದನಿವನ್ನ ಮತ್ತೆ ಆ ಸಂತಸವನ್ನ ವ್ಯಕ್ತಪಡಿಸೋದಕ್ಕಾಗಿ ಹಾಡುಗಳನ್ನ ಕಟ್ತಾ ಇದ್ರು. ಅವಾಗೆಲ್ಲ ಸಸಿ ಹಚ್ತಾ ಇದ್ರು. ನಾವಿನ್ನೂ ಚಿಕ್ಕವ್ರು ಇರ್ಬೇಕಾದ್ರೆ. ನೀವಂತೂ ಸಸಿ ಹಚ್ಚೋದನ್ನ ನೋಡೋದಕ್ಕೆ ಆ ಸ್ವಲ್ಪ ಜನ ನೋಡ್ಬೋದು, ಈಗ ಅಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ನೋಡ್ತೀರಿ. ಆ ಸಸಿ ಹಚ್ಬೇಕಾದ್ರೆ ಅಲ್ಲಿಂದ ಏನಪ್ಪಾ ಅಂದ್ರೆ ಒಂದು ಕಡೆ ಒಂದು ಒಂದು ಮಡಿಯಿಂದ ಅಲ್ಲಿಂದ ದೊಡ್ಡದಾಗಿರ್ತಕ್ಕಂಥ ಒಂದು ಸಾಲ ಇರುತ್ತೆ. ಅವನು ಒಂದೊಂದೇ ಒಂದೊಂದೇ ಸಸಿಗಳನ್ನ ಕಿತ್ತಿ ಹಚ್ಚುತ್ತಾ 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 ಏನಪ್ಪಾ ಅಂದ್ರೆ ಒಂದೊಂದು ಸಾಲುಗಳನ್ನ ಕಟ್ತಾ ಬರ್ತಿದ್ರು ನಮ್ಮ ತಾಯಂದ್ರು, ನಮ್ಮ ಅಕ್ಕಂದ್ರು, ನಮ್ಮವರೆಲ್ಲ. ಹಾಗೆ ಕಟ್ಟಿರ್ತಕ್ಕಂಥ ಹಾಡುಗಳು ಇವತ್ತು ಜನಪದಗಳು. ಮುಂದಿನ ಜನಪದ ಒಂದು ಪೀಳಿಗೆ, ಮುಂದಿನ ಪೀಳಿಗೆ ಜನಪದ ಒಂದು ಕೊಡುಗೆಯನ್ನ ಕೊಡ್ತಿರ್ತಕ್ಕಂಥದ್ದು. ನೀವ್ಯಾರು ನಿಮ್ಮ ಮನ್ಯಾಗ ಕೇಳ್ರಿ, ನಿಮ್ಮ ತಾಯಿನ ಹೋಗಿ ಏನೋ ಒಂದು ಹಾಡು ಹಾಡ ಮಾತ್ರ ಅವ್ರು ನೀಟಾಗಿ ಆಡ್ಬಿಡ್ತಾರೆ. ಆದ್ರೆ ಈಗಿನ ಕಾಲದವ್ರಿಗೆ ಆ ಹಾಡುಗಳ ಬಗ್ಗೆ ನಮಗೆ ಅರಿವಿಲ್ಲ. ಯಾಕೆ ಅಂದ್ರೆ ಆಧುನೀಕರಣದ ಭರಾಟೆಯಲ್ಲಿ, ಅಂದ್ರೆ ಆಧುನಿಕತೆಯಲ್ಲಿ ನಮ್ಮ ಹಿಂದಿನ ಸಾಹಿತ್ಯ, ಈ ಒಂದು ಜನಪದ ಸಾಹಿತ್ಯಗಳು ಕಣ್ಮರೆಯಾಗಿ ಹೋಗ್ತಾ ಇದೆ. ನಮ್ಗೆ ಗೊತ್ತಿಲ್ಲ. ನಾವೊಂದು ಏನಪ್ಪ ಚಂದನ್ ಟಿವಿ ಹಚ್ಚಿದ್ರೆ ಒಂದು ಯಕ್ಷಗಾನ ಬರ್ತಿರ್ತೆ, ಒಂದು ಬಯಲಾಟ ಬರ್ತಿರ್ತೆ. ಆದ್ರೆ Chandan T V channel number ಏನಂತ ನಮ್ಗೆ ಗೊತ್ತಿರಲ್ಲ. ನಮಗೆ ಗೊತ್ತಿರ್ತಕ್ಕಂಥ ಯಾವಪ್ಪ ಅಂದ್ರೆ ಸೀರಿಯಲ್ಗಳ ಚಾನಲ್ಗಳು ನಂಬರ್ ಕರೆಕ್ಟಾಗಿ ಗೊತ್ತಿರುತ್ತೆ, ಹೌದಾ? ಆದ್ರೆ ಆ ಒಂದು ಚಾನಲ್ಗಳು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಚಾನಲ್ಗಳು ಏನಪ್ಪ ಅಂದ್ರೆ ನಮಗೆ ನಮ್ಮ ಸಾಹಿತ್ಯದ ಪರಂಪರೆಯನ್ನ, ಇಂಥ ಒಂದು ಶ್ರೀಮಂತ ಸಾಹಿತ್ಯದ ಪರಂಪರೆಯನ್ನ ಮುಂದಿನ ಪೀಳಿಗೆಗೆ ವರ್ಗಾಯಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತವೆ. ಅದಕ್ಕೆ ಈ ಒಂದು ಜನಪದ ಸಾಹಿತ್ಯ ಅಂತಕ್ಕಂಥದ್ದು ವಿವಿಧ ಪ್ರಾದೇಶಿಕ ಅಂದ್ರೆ ಅಲ್ಲಿಯ ಸಂಸ್ಕೃತಿಯನ್ನ ನಮಗೆ ತಿಳಿಸ್ಕೊಡುತ್ತೆ, ನಮ್ಮ ಸಂಸ್ಕೃತಿಯನ್ನ ಅವ್ರಿಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನ ಜನಪದ ಸಾಹಿತ್ಯ ಮಾಡ್ತದೆ. ಆ ಜನಪದ ಸಾಹಿತ್ಯ ಅಂತಕ್ಕಂಥದ್ದು ಜನರಲ್ಲಿರ್ತಕ್ಕಂಥ ಕಲೆಯನ್ನ ಅರಳಿಸುತ್ತೆ, ಅವರಲ್ಲಿ ಒಂದು ಸೌಂದರ್ಯವರ್ಧಕವಾಗಿರ್ತಕ್ಕಂಥ ಗುಣವನ್ನ ಕೆರಳಿಸುತ್ತೆ. ಈ ನಾವೇನಾದ್ರೂ ಹಾಡ್ಬೇಕಾದ್ರೆ ಕೆಲವೊಂದಿಷ್ಟು ಹಾಡುಗಳನ್ನ ಹಾಡ್ತಿರ್ತೀವಿ ನಾವು. ಈಗ ಸವ ಒಂದೇ ಉದಾಹರಣೆ, ಎದ್ದೇನ ನಮ್ಮವ್ವ ಬಿದ್ದೇನ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡವ, ಇದ್ದಲ್ಲಿಗೆ ಮಾತಾ ಬರತಾವ. ಎರಡೇ ಸಾಲಿನಲ್ಲಿ ಎಷ್ಟು ಅರ್ಥ ಆಯ್ತಂದ್ರೆ, ನಾನು ಎದ್ದ ತಕ್ಷಣ ನನ್ನ ತಾಯಿ ತಾಯಿ ನಿನ್ನ ಕಾಲು ಮುಗಿತಾ ಇದ್ದೀನಿ ಪ್ರತಿನಿತ್ಯ, ಇದ್ದೂರಿಗೆ ಮಾತ್ರ ನಾನು ಮದುವೆ ಮಾಡ್ಕೊಡ್ಬೇಡ ಅಂತ. ಯಾಕೆ ಇದ್ದೂರಿಗೆ?